ರಾಜ್ಯದ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರ ಕೊರತೆ ಹಾಗೂ ಖಾಯಂ ಉಪನ್ಯಾಸಕರ ನೇಮಕ ಮಾಡಿಕೊಳ್ಳದ ಸರ್ಕಾರದ ನಡೆ ಖಂಡಿಸಿ ABVP ಮುಂದಾಳತ್ವದಲ್ಲಿ ಸಾಗರದ ಪದವಿ ಕಾಲೇಜು ವಿದ್ಯಾರ್ಥಿಗಳು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದರು.
ಬೇಕು, ನ್ಯಾಯ ಬೇಕು. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ವಿಧಾನಸೌಧ ನಡುಗುವುದು.
ಉಪವಿಭಾಗಾಧಿಕಾರಿ ಕಚೇರಿ ಎದುರು ಧರಣಿ ನಡೆಸಿ ಮನವಿ ಸಲ್ಲಿಸಿದರು. ರಾಜ್ಯದ ನಾನೂರ ಮೂವತ್ತೆರಡು ಪದವಿ ಕಾಲೇಜುಗಳಲ್ಲಿ ಕೇವಲ ಮೂರು ಸಾವಿರ ಕಾಯಂ ಉಪನ್ಯಾಸಕರಿದ್ದು ಕೆಲಸದ ಒತ್ತಡ ಮಿತಿ ಮೀರಿದೆ. ಕಾಲೇಜು ಪ್ರಾರಂಭವಾಗಿ ತಿಂಗಳು ಕಳೆದಿದ್ದರೂ ಹನ್ನೆರಡು ಸಾವಿರ ಅತಿಥಿ ಉಪನ್ಯಾಸಕರ ಭರ್ತಿಗೆ ಸರ್ಕಾರ ಕ್ರಮ ತೆಗೆದುಕೊಳ್ಳದೆ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಗುಣಮಟ್ಟದ ಶಿಕ್ಷಣದಿಂದ ವಿದ್ಯಾರ್ಥಿಗಳು ವಂಚಿತರಾಗುತ್ತಿದ್ದು, ಇದನ್ನು ತಡೆಯಲು ಸರ್ಕಾರ ಮುಂದಾಗಬೇಕು ಎಂದು ಆಗ್ರಹಿಸಿದರು. ಸಾಗರದ ಎಲ್ಬಿ ಕಾಲೇಜು, ಇಂದಿರಾ ಗಾಂಧಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಬೇಡಿಕೆ ಈಡೇರಿಸುವಂತೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಘೋಷಣೆ ಕೂಗಿದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.
ಸಾಗರ ತಾಲೂಕಿನ ತಾಳಗುಪ್ಪದಲ್ಲಿ ಮಾಡಲು ಉದ್ದೇಶಿಸಿರುವ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಕಾಮಗಾರಿ ಕುರಿತು ಸ್ಥಳೀಯರೊಂದಿಗೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಸಭೆ ನಡೆಸಲಾಯಿತು. ತಾಳಗುಪ್ಪ ಊರಿನ ಮಧ್ಯೆಯೇ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಗೆ ಪ್ರತಿಯಾಗಿ ಬೈಪಾಸ್ ಮಾಡುವ ಸಂಬಂಧ ಈಗಾಗಲೇ ಹಲವು ಸುತ್ತಿನ ಮಾತುಕತೆ ಮುಗಿದಿದ್ದು, ಭೂಮಿ ಗುರುತಿಸಿಯೂ ಆಗಿದೆ. ಜೊತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಭೂ ಸ್ವಾಧೀನಕ್ಕೆ ಸಮಗ್ರ ಮಾಹಿತಿಯನ್ನು ಕೇಂದ್ರ ಸರ್ಕಾರಕ್ಕೂ ಕಳಿಸಿಕೊಟ್ಟಿದೆ. ಇದರ ನಡುವೆ ಕೆಲವರು ನ್ಯಾಯಾಲಯದ ಮೆಟ್ಟಿಲೇರಿದ್ದು, ಸದ್ಯ ಬೈಪಾಸ್ ಯೋಜನೆ ನಿಧಾನಗತಿಯಲ್ಲಿ ಸಾಗುತ್ತಿದೆ.
ಈಗ ತಾಳಗುಪ್ಪ ಮಾರ್ಗವಾಗಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಮಾಡುವ ಉದ್ದೇಶದಿಂದ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಕರೆದಿದ್ದ ಸಭೆಯಲ್ಲಿ ಸ್ಥಳೀಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಇದರಿಂದಾಗಿ ಈಗಿರುವ ರೈಲ್ವೆ ಹಳಿಗೆ ಹೊಸದಾಗಿ ಸೇತುವೆ ನಿರ್ಮಿಸುವುದು, ಸರ್ಕಾರಿ ಕಟ್ಟಡಗಳು, ನೂರಾರು ಮನೆಗಳು, ಅಂಗಡಿಗೆ ಹಾನಿಯಾಗಲಿದೆ. ಜೊತೆಯಲ್ಲಿ ಗೌರಿಕೆರೆಯ ಒಂದು ಭಾಗವನ್ನು ಮುಚ್ಚಬೇಕಾದ ಅನಿವಾರ್ಯತೆ ಕೂಡ ಎದುರಾಗಿದೆ. ಆದ್ದರಿಂದ ಈಗಾಗಲೇ ಮಾಡಲು ಉದ್ದೇಶಿಸಿರುವ ಬೈಪಾಸ್ ರಸ್ತೆಯಲ್ಲೇ ರಾಷ್ಟ್ರೀಯ ಹೆದ್ದಾರಿ ನಿರ್ಮಿಸುವಂತೆ ನೂರಾರು ಸ್ಥಳೀಯರು, ವರ್ತಕರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಾರ್ವಜನಿಕರ ಅಹವಾಲು ಕೇಳಿ ಮಾತನಾಡಿದ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ, ಬೈಪಾಸ್ ರಸ್ತೆ ಹೊರತುಪಡಿಸಿ ಈಗಿರುವ ಹೆದ್ದಾರಿ ಅಗಲೀಕರಣ ಮಾಡುವುದಾದರೆ ಸುಮಾರು ನಲವತ್ತೈದು ಮೀಟರ್ನಷ್ಟು ಜಾಗ ಬೇಕಾಗುತ್ತದೆ. ಸದ್ಯ ಕೆಲವೆಡೆ ಹದಿನೆಂಟು ಮೀಟರ್ ಅಗಲವಿದೆ. ಜೊತೆಗೆ ಎಷ್ಟು ಮಳಿಗೆ, ಮನೆ ಜಾಗವನ್ನು ಸರ್ಕಾರ ಒತ್ತುವರಿ ಮಾಡಬೇಕಾಗುತ್ತದೆ, ಅದಕ್ಕೆ ತಗುಲುವ ವೆಚ್ಚ ಇತ್ಯಾದಿ ವಿವರಗಳನ್ನು ಸರ್ಕಾರಕ್ಕೆ ಸಲ್ಲಿಸುತ್ತೇವೆ ಎಂದರು.
ಅದಾದ್ಮೇಲೆ ಇಲ್ಲಿ ಊರಲ್ಲಿ ಈಗ ನಾವು ನಾಳೆ ಅಕ್ವಿಸಿಷನ್ ಮಾಡಬೇಕು. ಈ ಮಧ್ಯ ಈಗ ಬೈಪಾಸ್ ಬಿಟ್ಟು ಏನಾದ್ರೂ ನಾವು ಊರ್ ಮಧ್ಯೆ ರೋಡ್ ವೈಡನ್ ಮಾಡ್ಕೊಂಡು ಮಾಡ್ಬೇಕಂತಂದ್ರೆ ನಲವತ್ತೈದು ಮೀಟರ್ ಅಂದ್ರೆ ಮಧ್ಯೆ ರೋಡ್ ಮಧ್ಯದಿಂದ ಇಪ್ಪತ್ತೆರಡೂವರೆ ಮೀಟರ್ ಈ ಕಡೆ, ಇಪ್ಪತ್ತೆರಡೂವರೆ ಮೀಟರ್ ಆ ಕಡೆ ಅದನ್ನ ಮಾಡ್ಬೇಕಾಗತ್ತೆ. ನಾನು ನೀವು ನೋಡಿದ್ರಿ ರೋಡಲ್ಲಿ ನಾನು ಅದನ್ನೇ ಒಂದ್ಸತಿ ನೋಡ್ತಾ ಇದ್ದೆ, ಎಷ್ಟು ಇಪ್ಪತ್ತೆರಡೂವರೆ ಮೀಟರ್ ಅಂದ್ರೆ ಎಷ್ಟು ದೂರ ಬರುತ್ತೆ, ಯಾವ ರೀತಿ ಇಲ್ಲಿ ಇಂಪ್ಯಾಕ್ಟ್ ಆಗುತ್ತೆ, ಅದನ್ನ ನೋಡ್ಲಿಕ್ಕೆ ನಾನು ನೋಡ್ತಾ ಇದ್ದೆ. ಸೊ ಎಕ್ಸಿಸ್ಟಿಂಗ್ ಈಗ ಎಷ್ಟು ರೋಡ್ ಇದೆ ನಮ್ಮ ರೆವಿನ್ಯೂ ನಕಾಶೆ ಪ್ರಕಾರ ಅದು, ಮತ್ತೆ ನಾಳೆ ಅಕ್ವಿಷನ್ ಆದ್ರೆ ಎ- ಎಷ್ಟಾಗತ್ತೆ, ಎರಡೂ ವಿಚಾರವನ್ನ ನಾನು ಗಮನಿಸಿದ್ದೀನಿ. ಅದ್ರ ಜೊತೆಗೆ ಬೇರೆ ಬೇರೆ ಮಾಹಿತಿಯನ್ನ ನನ್ನ ನನ್ನ- ನನ್ನಿಂದ ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಇಲ್ಲಿ ಎಷ್ಟು ಅಂಗಡಿಗಳು ಬರ್ತಾ ಇದೆ, ಇಲ್ಲಿ ಎಲ್ಲಿ ಎಷ್ಟು ಗೌರ್ಮೆಂಟ್ ಲ್ಯಾಂಡ್ಗಳು ಬರ್ತಾ ಇದೆ, ಇಲ್ಲಿ ನಕಾಶೆ ಏನಿದೆ, ಇದೆಲ್ಲ ಮಾಹಿತಿಯನ್ನ ನಾನು ಸರ್ಕಾರಕ್ಕೆ ಕೊಡ್ತೀನಿ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿ ಮಮತಾ, ಸಾಗರ ಉಪವಿಭಾಗಾಧಿಕಾರಿ ವೀರೇಶ್, ತಹಶೀಲ್ದಾರ್ ರಶ್ಮಿ, ತಾಳಗುಪ್ಪ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ಮರತ್ತೂರು ಪಂಚಾಯಿತಿ ಅಧ್ಯಕ್ಷ ಶಾಂತಕುಮಾರ್, ನಾಡ ಕಚೇರಿ ಉಪ ತಹಶೀಲ್ದಾರ್ ಸೇರಿದಂತೆ ಸ್ಥಳೀಯ ಪ್ರಮುಖರಾದ ಮೆಣಸಗಾರ್ ಜಗದೀಶ್, ವೀರೇಂದ್ರ ರಾಯ್ಕರ್, ಸುಧೀರ್, ಕುಮಾರಸ್ವಾಮಿ ಮೊದಲಾದ ರೈತರು, ವರ್ತಕರು ಹಾಜರಿದ್ದರು.
ನಮಸ್ತೆ ವೀ- ವೀಕ್ಷಕರೇ, ಈ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕವಾದಂಥ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸಾಗರ ತಾಲೂಕಿನ ತಾಳಗುಪ್ಪ ಹೋಬಳಿಯ ಚೂರಿಕಟ್ಟೆಯಲ್ಲಿರುವ ನಳಂದ ಪ್ರೌಢಶಾಲೆಯಲ್ಲಿ ಬಾರಂಗಿ ಹೋಬಳಿ ವಲಯದ ಮಟ್ಟದ ಹದಿನಾಲ್ಕು ವರ್ಷ ವಯೋಮಿತಿ ಒಳಗಿನ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ ತಲವಾಟ ಪಂಚಾಯಿತಿ ಅಧ್ಯಕ್ಷ ಪ್ರಸನ್ನ ಹೆಗಡೆ, ಕ್ರೀಡೆ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯ ವೃದ್ಧಿಸುತ್ತದೆ.
ಇದೆ, ನಿಮ್ಮ ಪ್ರತಿಭೆ ಹೇಗಿದೆ ಅನ್ನೋದಕ್ಕೆ ತೋರಿಸುವಂತ ಒಂದು ಸೂಕ್ತ ವೇದಿಕೆಯನ್ನ ಇಲಾಖೆ ಹೋಬಳಿ ಮಟ್ಟಕ್ಕೆ ನಡೆಸ್ಕೊಡ್ತದೆ.
ಕ್ರಿಯಾಶೀಲ ಚಟುವಟಿಕೆಗಳಿಂದ ಮಾತ್ರ ಬದುಕಿನ ಬೌದ್ಧಿಕ ಮಟ್ಟ ಹೆಚ್ಚಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಹೋಬಳಿ ಗೆದ್ರೆ ನಾವೆಲ್ಲರೂ ಕೂಡ ಶಾಲೆಯಲ್ಲಿ ಕಲಿಯುವ ಪಾಠದ ಜೊತೆಗೆ ಪಠ್ಯೇತರವಾದಂತಹ ಚಟುವಟಿಕೆಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡು ಪಾಠಗಳ ಜೊತೆಯಲ್ಲಿ ಇದನ್ನು ಅಭ್ಯಾಸ ಮಾಡ್ಕೊಳ್ತಾ ಹೋದ್ರೆ ತಾವು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಉತ್ತಮವಾದಂತಹ ಮುಂದಿನ ನಾಗರಿಕರಾಗಲಿಕ್ಕೆ ಅವಕಾಶ ಇದೆ. ಕ್ರೀಡೆ ಅಂತಕ್ಕಂಥದ್ದು ನಮ್ಮ ಆರೋಗ್ಯಕ್ಕೂ ಕೂಡ ಅತ್ಯುತ್ತಮವಾದದ್ದು.
ತಲವಾಟ ಪಂಚಾಯಿತಿ ಸದಸ್ಯರಾದ ಕಲ್ಪನಾ, ಕನ್ನಪ್ಪ ಮೊದಲಾದವರು ಮಾತನಾಡಿದರು. ತಲವಾಟ ಶಾಲಾಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷೆ ಎಸ್ ಪವಿತ್ರ ಅಧ್ಯಕ್ಷತೆ ವಹಿಸಿದ್ರು. ಸಮಾರಂಭದಲ್ಲಿ ತಲವಾಟ ಗ್ರಾಮ ಪಂಚಾಯಿತಿಯ ಸದಸ್ಯ ಗಣೇಶ್, ಬಿಇಒ ಕಚೇರಿಯ ಹಲವು ಅಧಿಕಾರಿಗಳು, ಶಿಕ್ಷಕರು, ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು.
ಹಾಗೂ ನನ್ನ ಮುದ್ದಿನ ಮಕ್ಕಳೇ, ಕ್ರೀಡೆ ಅನ್ನೋದು ಶೈಕ್ಷಣಿಕ ಜೀವನದ ಒಂದು ಭಾಗ. ಇವತ್ತು ಆ ಕ್ರೀಡೆ.